ನಳಿನಿ ಸುಬ್ರಹ್ಮಣ್ಯ
ನಾನು ಕೊಡ್ತೇನೆ.
ಮತ್ತೆ ನಮ್ಮ ದನ ಇಲ್ಲ,
ಕ್ಷೇತ್ರ
ಹ.
ದನ ಇಲ್ಲ ಅಂತ.
ಸುಮಾರು ವರ್ಷಗಳ ಹಿಂದೆ ಸಣ್ಣ ದೇವಸ್ಥಾನ ಆಗಿತ್ತು.
ಅಯ್ಯೋ, ನಿಮಗೆ ಎಷ್ಟು ಬೇಕು?
ಆದರೆ ಇವಾಗ ತುಂಬಾನೇ ಅಭಿವೃದ್ಧಿ ಆಗಿದೆ,
ಒಂದು ಸಾವಿರ ಹಸುಗಳ ವ್ಯವಸ್ಥೆ ಮಾಡೋಣ.
ಮತ್ತೆ ನಮ್ಮಲ್ಲಿ ಮನೆ ಕಟ್ಟಿ ನಮ್ಮ ಸ್ವಂತ ಮನ್ ಮನೆ ಅಂತ ಇಲ್ಲ.
ಜೀರ್ಣೋದ್ಧಾರ ಕಾರ್ಯಗಳು ಆಗಿದೆ. ಪ್ರತಿಯೊಂದು ಹಂತದಲ್ಲೂ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ
ನಿಮ್ ಒಂದು ಮನೆ ಸಾಕ?
ಅಲ್ಲ, ನಮ್ಮ ಮಕ್ಕಳಿದ್ದಾರಲ್ಲ.
ಅವಿರತವಾಗಿ ಶ್ರಮಿಸಿದವರು, ಪ್ರತಿಯೊಂದು ಹಂತದಲ್ಲೂ ಕ್ಷೇತ್ರಕ್ಕೆ ಸಹಕಾರವನ್ನ ನೀಡ್ತಾ ಬಂದವರು.
ಎಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾದಂತ ಮನೆ ವ್ಯವಸ್ಥೆಯನ್ನು ನಾನು
ಮತ್ತೆ ಈಗೆಂತ ನಿಮಗೆ ಸೈಕಲ್ ಇಲ್ಲಲ್ಲ?
ಅಷ್ಟೇ ಅಲ್ಲದೆ ಇಲ್ಲಿನ ಒಂದಷ್ಟು ಯುವಕರಿಗೆ
ಹೌದಾ?
ಹೌದೌದು
ಸ್ಫೂರ್ತಿಯಾಗಿ ನೀವು ಮುಂದೆ ಕೆಲಸವನ್ನ ಮಾಡ್ತಾ
ಸರಿಯಾಗ್ಲಿ ಅಂತ ಕಾಣ್ತದೆ.
ಹೌದೌದು ಹೌದು.
ಹೋಗಿ, ಹಿಂದಿನಿಂದ
ಹೋಗುವ ಸ್ವಾಮಿ, ಹಾಗಾದ್ರೆ
ಹೋಗೋಣ ಹೋಗೋಣ ಹೋಗೋಣ.
ನಾನಿದ್ದು ಪ್ರತಿಯೊಂದು ಹಂತದಲ್ಲೂ ನಿಮಗೆ ಸಹಕಾರವನ್ನ ನೀಡ್ತೇನೆ ಅಂತ ಹೇಳ್ತಾ ಬಂದಿರೋರು ಅಂತ ಹೇಳಿದ್ರೆ ಈ ಕ್ಷೇತ್ರದ ಆಡಳಿತ ಮುಕ್ತೇಸರರಾಗಿರುವಂತಹ ಸಂತೋಷ್ ರೈ ಅವರು.
ಹೋಗೋಣ ಹೋಗೋಣ.
ಎಸ್, ಇವಾಗ ನಮ್ ಜೊತೆ ಸಂತೋಷ್ ರೈ ಅವರ ಧರ್ಮಪತ್ನಿಯಾಗಿರುವಂತಹ ಡಾಕ್ಟರ್ ವೀಣಾ ಮೇಡಮ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಫೈನ್, ಚೆನ್ನಾಗಿ.
ಕ್ಷೇತ್ರದಲ್ಲಿ ಜಾತ್ರೋತ್ಸವ ನಡೀತಾ ಇದೆ, ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರುವಂತದ್ದು. ಕ್ಷೇತ್ರದ ಜಾತ್ರೋತ್ಸವದ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಫೆಬ್ರವರಿ ಇಪ್ಪತ್ನಾಲ್ಕರಂದು ಜಾತ್ರೋತ್ಸವ ಆಗ್ತಾ ಇತ್ತು. ಈಗ ಕಳೆದ ಇಪ್ಪತ್ತು ವರ್ಷಕ್ಕಿಂತ ಮೊದಲು ಬ್ರಹ್ಮಕಲಶ ಮಾಡಿದ್ದೆವು. ಈಗ ನಮ್ಮ ನಮ್ಮ ಮದುವೆಯಾಗಿ ಕೂಡ ಇಪ್ಪತ್ತ ನಾಲ್ಕನೇ ವರ್ಷ ನಡೀತಾ ಉಂಟು. ನಾನು ಮದುವೆಯಾಗಿ ಇಲ್ಲಿಗೆ ಬರುವಾಗ ಖಾಲಿ ಒಂದು ಮಣ್ಣಿನ ಸಣ್ಣ ದೇವಸ್ಥಾನದ ಗುಡಿ, ಮತ್ತೆ ಆಚೆ ರಕ್ತೇಶ್ವರಿ ಗುಡಿ, ಈಚೆ ಗಣಪತಿ ಗುಡಿ ಇತ್ತು. ಅದಾದ ನಂತರ ಕಂಟಿನ್ಯೂಸ್ ಆಗಿ ಈ ದೇವಸ್ಥಾನ ಅಭಿವೃದ್ಧಿ ಆಗುವುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಆ ಹೇಗೆ ಹೇಳಿದ್ರೆ, ನನ್ನ ಯಜಮಾನರಿಗೂ ಮತ್ತೆ ದೇವರಿಗೂ ಒಂದು ಅಪ್ಪ ಮಗನ ಸಂಬಂಧದ ಹಾಗೆ. ಹಾಗೆ ಅವರು ತುಂಬಾ ಖುಷಿಯಲ್ಲಿ ಪ್ರತಿ ಸಲ ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ಹಗಲು ರಾತ್ರಿ ಶ್ರಮಿಸಿದ ಶ್ರಮಿಸಿದ್ದಾರೆ. ಮತ್ತೆ ತುಂಬಾ ತಾಳ್ಮೆ, ಮತ್ತೆ ಏ ಪ್ರತಿ ಸಲ ಒಂದೊಂದು ಪ್ಲಾನ್ ಇಟ್ಟು ಇಷ್ಟು ಸಮಯದಿಂದ ಇಷ್ಟು ಸಮಯ ತನಕ ಅದು ಮುಗಿಬೇಕು ಅಂತ ಅವರು ಆಲೋಚನೆ ಮಾಡುದು. ಹಾಗೆ ಆ ಈಗ ಈ ಹಂತಕ್ಕೆ ಬಂದು ನಿಂತಿರುವುದು ಬಹಳ ಖುಷಿ ನಮಗೆ. ಈಗ ಹದಿನೇಳರಿಂದ ಇಪ್ಪತ್ನಾಲ್ಕರ ತನಕ ವಿವಿಧ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ನಡೀತಾ ಉಂಟು. ಇದರೊಟ್ಟಿಗೆ ಈ ದೇವಸ್ಥಾನಕ್ಕೆ ಶ್ರಮಿಸಿದ ಎಲ್ಲ ಸ್ವಯಂ ಸೇವಕರಾಗ್ಲಿ, ಯುವಕ ಯುವತಿಯರಿಗಾಗ್ಲಿ ಎಲ್ಲರಿಗೂ ಒಂದು ಅಭಿ ಅಭಿನಂದನಾ ಕಾರ್ಯಕ್ರಮಗಳನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಹಾಗಾಗಿ ತುಂಬಾ ಸಂತೋಷವಾಗ್ತಾ ಉಂಟು ಈ ಅಭಿವೃದ್ಧಿಯನ್ನು ನೋಡಿ ಎಲ್ಲರೂ ಹೊಗಳುವಾಗ. ಇದು ನಿಜವಾದ ನಮ್ಮ ನಮ್ಮ ಸೇವೆಗೆ ಸಾರ್ಥಕತೆಯನ್ನು ತಂದಾಗ ಆಗ್ತಾ ಉಂಟು.
ಓಕೆ, ಹಾಗೇನೆ ಇವತ್ತು ದೇವರಿಗೆ ವಿಶೇಷವಾಗಿ ನೀವೊಂದು ಚಿನ್ನದ ಕವಚವನ್ನ ಅರ್ಪಣೆ ಮಾಡಿದ್ದೀರಾ, ಅದ್ರ ಬಗ್ಗೆ ಮಾತಾಡೋದು.
ಆ್ಯಕ್ಚುಲಿ ನನ್ನ ಯಜಮಾನರು ಯಾವುದೇ ಒಂದು ಚಿನ್ನ ಹಾಕ್ತಾ ಇರಲಿಲ್ಲ. ಹಾಗೆ ಒಮ್ಮೆ ನಾನು ಹೀಗೆ ಕೇಳುವಾಗ ಹೇಳಿದ್ರು, ನನಗೆ ಆ ದೇವರನ್ನ ಒಂದು ಚಿನ್ನದ ಕವಚದಲ್ಲಿ ನೋಡಲಿಕ್ಕೆ ತುಂಬ ಕನಸುಂಟು ಅಂತ ಹೇಳಿದರು. ಅದಾದ ನಂತರವೇ, ಅದನ್ನು ನೋಡಿದ ನಂತರ ನಾನು ಏನೇ ಚಿನ್ನ ಇದ್ರೂ ಹಾಕೋದು ಅಂತೇಳಿ. ಹಾಗಾಗಿ ಆ ದಿನ ಅವರು ನಮಗೆ ಎಷ್ಟೋ ಕೊಟ್ಟಿದ್ದಾರೆ. ನನ್ನ ಯಜಮಾನ ನನ್ನ ಎಜುಕೇಷನಿಗಾಗಲಿ, ನಾನು ಈ ಪೊಸಿಷನ್ಗೆ ಬಂದು ನಿಲ್ಲಲಿಕ್ಕೆ ಕಾರಣ ಅವರೇ. ನಮಗೆ ಅಷ್ಟು ಅವರು ಕೊಟ್ಟಿರುವಾಗ ನಾವು ಅವರಿಗೆ ಎಂತಾದರೂ ರಿಟರ್ನ್ಸ್ ಕೊಡಲಿಕ್ಕೆ ಇದು ಸುಸಂದರ್ಭ ಅಂತ ತಿಳಿದುಕೊಂಡು ನಾನು ಆ ದೇವರಿಗೆ ಚಿನ್ನದ ಕವಚ ನಾನು ಮಾಡಿಸ್ತೇನೆ ಅಂತ ಹೇಳಿದೆ. ಹಾಗಾಗಿ ಇವರಿಗೂ ಚಿನ್ನವನ್ನು ಮಾಡಿಸಿ ಮತ್ತು ದೇವರಿಗೂ ಇವತ್ತು ಸಮರ್ಪಣೆ ಮಾಡಿ ತುಂಬ ತುಂಬ ಖುಷಿ ಆಗ್ತಾ ಉಂಟು ನನಗೆ.
ಓಕೆ, ನಿಮ್ಮ ಯಜಮಾನ್ರಿಗೂ ಇವತ್ತೇ ನೀವು ಚಿನ್ನ ಮಾಡಿಸಿದ್ರೆ ದೇವರಿಗೂ?
ಹೌದು ಹೌದು, ಅವರಿಗೂ ಕೂಡ ಮಾಡಿಸಿ ಮತ್ತು ದೇವರಿಗೂ ಕೂಡ ಸಮರ್ಪಣೆ ಮಾಡಿ ಅವರು ಕೂಡ ಹಾಕ್ತಾರೆ.
ಓಕೆ, ಹಾಗೇನೆ ಕ್ಷೇತ್ರದ ಸುತ್ತಮುತ್ತ ಜನ ಇದ್ದಾರಲ್ವಾ, ಅವರು ತುಂಬಾ ಹೇಳುವಂತ ಮಾತಿದೆ, ರೈಕುಲು ಇತ್ತೆರನೆ ಎಂಕುಲು ದಾದ ಬೋಡಲ್ಲ ಮನ್ಪ ಅಕಲಿ ಆರಿತ್ತೆರನೆ ಎಂಕ್ಲೆಗ್ ಒಂಜಿ ಧೈರ್ಯ ಅಂತ. ಎಷ್ಟು ಖುಷಿ ಆಗುತ್ತೆ ಅಂತ ಇಂಥ ಮಾತುಗಳನ್ನ ಕೇಳಿ.
ಖಂಡಿತ. ನಿನ್ನೆ ನಾನು ಇಲ್ಲಿ ಒಂದು ಮಣಿಕರ ಶಾಲೆಗೆ ಅವರೊಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ರು. ಆ್ಯಕ್ಚುಲಿ ಆ ಪ್ರೋಗ್ರಾಮಿಗೆ ನಾನು ಬಂದಿರಲಿಲ್ಲ. ಅದಾದ ನಂತರ ಒಮ್ಮೆ ನಾನು ಓಟ್ ಹಾಕ್ಲಿಕ್ಕೆ ಅಲ್ಲಿಗೆ ಹೋಗುವಾಗ ನಾನು ನೋಡಿದ್ದೆ ಅಲ್ಲಿಯ ಟೀಚರ್ಸ್ ಇದೊಂದು ಪ್ರೀತಿ, ಮತ್ತು ಇಲ್ಲಿಯ ಪಂಚಾಯತ್ ಸದಸ್ಯರು ಅವರನ್ನು ಅಭಿನಂದಿಸುವುದು ಮತ್ತು ಹೊಗಳುವುದು. ನಮಗೆ ಇದು ಹಣ ಮಾಡೋದಾಗಲಿ, ನಾವು ಎಷ್ಟು ಎಷ್ಟು ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ಬೋದು, ಆದರೆ ಜೀವನದಲ್ಲಿ ನಿಜವಾದ ನಮ್ಮ ರಿಟರ್ನ್ಸ್ ಏನು ಅಂತ ನನಗೆ ನಿನ್ನೆ ಗೊತ್ತಾಯಿತು. ಆ ಮಣಿಕರ ಶಾಲೆ ಒಂದು ಐವತ್ತರಿಂದ ಅರವತ್ತು ಮಕ್ಕಳು ಅಲ್ಲಿ ಸ್ಟೇಜಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟು ಇವರಿಗೆ ಧನ್ಯವಾದ ಹೇಳಿಕೊಂಡು ಒಂದು ನಿಯರ್ಲಿ ಒಂದು ನೂರು ರೋಸಸನ್ನು ತಂದು ಇವರಿಗೆ ಪ್ರತಿಯೊಬ್ಬರು ಕಾಂಟ್ರಿಬ್ಯೂಟ್ ಮಾಡುವಾಗ ನನಗೂ ನನ್ನ ಮಕ್ಕಳಿಗೂ ಕಣ್ಣಲ್ಲಿ ನೀರು ಬಂತು. ಅಂದರೆ ಹೀಗೂ ಉಂಟಲ್ಲ ಅಂತ ನಮಗೆ ಗೊತ್ತಾಯಿತು. ಹಾಗೆ ತುಂಬ ಖುಷಿ ಪಟ್ಟ ಕ್ಷಣ ನಾವು, ಹಾಗೆ ತುಂಬ ಖುಷಿ ಆಯಿತು. ಈಗ ಇವರ ಒಳ್ಳೆ ಗುಣಗಳು ನಮ್ಮ ಮಕ್ಕಳಿಗೂ ಬರಬೇಕು, ಸಮಾಜ ಕೂಡ ಅದೇ ರೀತಿಯಲ್ಲಿ ಇಂಪ್ರೂವ್ ಆಗಬೇಕು. ಪ್ರತಿದಿನ ಒಂದು ನಮ್ಮ ಲೈಫಲ್ಲಿ ಪ್ರೋಗ್ರೆಷನಿಗೆ ಕಾರಣ ಕೂಡ ಅವರೇ. ಅಷ್ಟು ಎಂತ ಬೇಕು ಹೇಳಿದ್ರು ಅದನ್ನು ಅರೇಂಜ್ ಮಾಡಿ ಕೊಡ್ತಾರೆ. ಈ ಜನರ ಪ್ರೀತಿಯೆಲ್ಲ ನೋಡುವಾಗ ನಿಜವಾಗಿ ತುಂಬ ಖುಷಿ ಆಗ್ತದೆ ನಮಗೆ.
ಹಾಗೇನೆ ಮೇಡಮ್, ನೀವು ಇಬ್ರು ಕೂಡ ಕ್ಷೇತ್ರಕ್ಕೆ ಪ್ರತಿಯೊಂದು ಹಂತದಲ್ಲೂ ಅಭಿವೃದ್ಧಿ ಆಗ್ಬೇಕು ಅಂತ ಸಹಕಾರವನ್ನು ಕೊಡ್ತಾ ಬಂದಿದ್ದೀರಾ. ನಿಮ್ಮ ಮಕ್ಕಳ ಸಹಕಾರ ಹೇಗಿದೆ? ಅವ್ರು ಯಾವ ರೀತಿಯಾಗಿ ಇವೆಲ್ಲವನ್ನ ಖುಷಿ ಪಡ್ತಾರೆ ಅಂತ?
ನನ್ ನನಗಿಬ್ಬರು ಹೆಣ್ಣು ಮಕ್ಕಳು, ಒಬ್ಳು ಕುಂಕುಮ ಮತ್ತು ಇನ್ನೊಬ್ಳು ಸಾನ್ವಿ. ಆ್ಯಕ್ಚುಲಿ ನನ್ನ ಸಣ್ಣ ಮಗಳಿಗೆ ಇವತ್ತು ಬರ್ಲಿಕ್ಕಾಗಲಿಲ್ಲ, ಅವಳ ಕಾಲೇಜಿಂದ ಅವಳನ್ನು ಬಿಡಲಿಲ್ಲ. ಅವಳು ಅವಳ ತಂದೆ ಆವಾಗದಿಂದ ಈ ವೆಜಿಟೇರಿಯನ್ ಆಗಿದ್ದಾರೆ, ಅದು ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಅವಳು ಕೂಡ ವೃತ್ತ ಹಿಡ್ದಾಗೆ ಮನೆಗೆ ಬಂದಾಗ ಸಹ ಕೂಡ ಸಸ್ಯಾಹಾರಿಯಾಗಿದ್ದಾಳೆ. ಮತ್ತು ಪ್ರತಿದಿನ ಈ ಬ್ರಹ್ಮಕಲಶ ಶುರುವಾದ ದಿನದಿಂದ ಪ್ರತಿದಿನ ನಾಲ್ಕು ಗಂಟೆಗೆ ಎದ್ದು ತಲೆಗೆ ಸ್ನಾನ ಮಾಡಿ ಇಲ್ಲಿ ಮಹಾಪೂಜೆ ಆಗುವಾಗ ವಿಡಿಯೋ ಕಾಲ್ ಮಾಡಿ ಪೂಜೆ ನೋಡಿ ಅವಳು ಬಾಕಿ ಅವಳ ಆಹಾರ ಎಲ್ಲ ತೆಕ್ಕೊಳ್ಳೋದು. ಮತ್ತು ನನ್ನ ದೊಡ್ಡ ಮಗಳು ಅವಳ ಫಸ್ಟ್ ಸ್ಯಾಲ್ರಿ ಬಂದಿದ್ದನ್ನು ಹಾಗೆ ಇಟ್ಟು ಇವತ್ತು ನಾನು ಕೊಟ್ಟ ಚಿನ್ನದ ಕವಚದೊಟ್ಟಿಗೆ ಅವಳು ಕೂಡ ಅವಳ ಫಸ್ಟ್ ಮಂತ್ ಸ್ಯಾಲ್ರಿಯನ್ನು ದೇವರಿಗೆ ಅರ್ಪಣೆ ಮಾಡಿದ್ದಾಳೆ. ಹಾಗೆ ಮತ್ತು ಮಕ್ಕಳು ಅವರಿಗೆ ತಕ್ಕ ಇದ್ದಾರೆ, ತುಂಬ ತಾಳ್ಮೆ.
ತುಂಬ ಮೆಚುರಿಟಿ, ಹಾಗೆ ಅವರವರ ಒಳ್ಳೆ ಗುಣಗಳನ್ನು ಆ ಮಕ್ಕಳಿಗೆ ಕೂಡ ಧಾರೆ ಎರೆದಿದ್ದಾರೆ. ಹಾಗಾಗಿ ಒಳ್ಳೆ ಮಕ್ಕಳನ್ನು ಪಡೆದಿದ್ದೇವೆ ನಾವು.
ಚೆನ್ನಾಗಿ ಮಾತಾಡಿದ್ರಿ. ಹಾಗೇನೆ ಇನ್ನಷ್ಟು ನಿಮ್ಮಿಂದ ಅಭಿವೃದ್ಧಿ ಕಾರ್ಯಗಳು ನಡೀಲಿ, ಜನರಿಗೆ ಇನ್ನಷ್ಟು ನಿಮ್ಮಿಂದ ಸಹಾಯ ಆಗ್ಲಿ ಅಂತ ಆಶಿಸ್ತೀವಿ. Thank you madam, thank you. Santosh Rai ಹಾಗೂ ಡಾಕ್ಟರ್ ವೀಣಾ ಮೇಡಮ್ ಅವರ ಸುಪುತ್ರಿ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಓಕೆ, ನಿಮ್ಮದೇ ಕ್ಷೇತ್ರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, ಜಾತ್ರೋತ್ಸವ ನಡೀತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ತುಂಬ ಅದೃಷ್ಟ ಅಂತ ಅನಿಸ್ತದೆ. ಆ, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಗೆ ಹುಟ್ಟಬೇಕಂದ್ರೆ it has to be a miracle. So ನಾನು ತುಂಬ ಗ್ರೇಟ್ಫುಲ್ ಆ ವಿಷಯಕ್ಕೆ. ಮತ್ತು ಒಂದು ಕ್ಷೇತ್ರದಲ್ಲಿ ಬ್ರಹ್ಮಕಲಶ ನಡೆಯುವಾಗ ಆ, ಬೆಳಗಿಂದ ಸಂಜೆವರೆಗೆ ಇದ್ದು ಅದರಲ್ಲಿ ಪಾಲ್ಗೊಳ್ಳುವ ಅದೃಷ್ಟ ಎಲ್ಲರಿಗೂ ಸಿಗುವುದಿಲ್ಲ. ಅದಕ್ಕೆ ನಾನು ನನ್ನ ಅಪ್ಪ ಅಮ್ಮನಿಗೆ thank you ಹೇಳಬೇಕು, ದೇವರು ಡಿಸೈಡ್ ಮಾಡಿದ್ದಕ್ಕೆ thank you ಹೇಳಬೇಕು ಇಂಥ ಮನೆಗೆ ಹುಟ್ಟಿದ್ದಕ್ಕೆ. ನನಗೆ ಆಗಲಿ ನನ್ನ ತಂಗಿಗಾಗಲಿ. ಈ ಕ್ಷೇತ್ರದ ಆ, ಕಳೆದ ಬ್ರಹ್ಮಕಲಶ ಆಗುವಾಗ ನಾನು ಎರಡು ವರ್ಷದ ಮಗು. ಸೊ ನಾನು ಅಪ್ಪನಿಗೆ ಹೇಳ್ತಿದ್ದೆ ಅದರ ಫೋಟೋ ಆಲ್ಬಮಲ್ಲಿ ಎಲ್ಲಿ ಸಹ ನಾನು ಕಾಣ್ತಿಲ್ಲ ಅಂತ. ಬಟ್ this time ಲಕ್ಕಿಲಿ ಯಾವ ಸಂದರ್ಭ ಬಂದಿದೆ ಅಂದರೆ ನನಗೆ ಫಸ್ಟ್ ಸ್ಯಾಲ್ರಿ ಬರುವ ಟೈಮಲ್ಲೇ ಬ್ರಹ್ಮಕಲಶ ಆಗ್ತಾ ಇದೆ. ಸೊ ಎಲ್ಲ ಗಾಡ್ಸ್ ಪ್ಲ್ಯಾನ್, ದೇವ್ರದ್ದು ಹೇಗೆ ಡಿಸೈಡ್ ಮಾಡಿರ್ತಾರೆ ಹಾಗೆ ಆಗ್ತದೆ. ಆ್ಯಂಡ್ ತುಂಬ ಗ್ರೇಟ್ಫುಲ್ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವರಿಗೆ ಹುಟ್ಟಬೇಕಂದ್ರೇ I am very grateful. And ಜಾತ್ರೋತ್ಸವ ಪ್ರತಿ ವರ್ಷ ಹೇಗೆ ನಡೀತಾ ಬಂದಿದ್ದ, ಅಪ್ಪನಿಗೆ ಯಾವಾಗಲೂ ಆಸೆ ಇತ್ತು ಇದು ಒಂದು ಈ ಮಟ್ಟಕ್ಕೆ ತಲುಪಬೇಕು, ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು, ಡೇ ಒನ್ನಿಂದ ಮನೆ ಕಟ್ಟಲಿಕ್ಕೆ ಮುಂಚೆ ದೇವರಿಗೆ ಇದಾಗಬೇಕು, ಅವ್ರು ಚಿನ್ನ ಹಾಕ್ಲಿಕ್ಕೆ ಮುಂಚೆ ದೇವರಿಗೆ ಚಿನ್ನ ಹಾಕಬೇಕು ಅಂತ. ಸೊ ಅದೆಲ್ಲ ಆಸೆಯನ್ನು ಅವ್ರು ಈಡೇರಿಸಿ ನಾವು he is finally satisfied ಅಂತದೆ ಅಂತ ಅನಿಸ್ತದೆ. And I am very grateful. ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ I am very lucky, ತುಂಬ ಅದೃಷ್ಟವಂತೆ ನಾನು ಇದಕ್ಕೆ.
ಓಕೆ, ಹಾಗೇನೆ ನಿಮ್ಮ ಫಸ್ಟ್ ಸ್ಯಾಲ್ರಿಯನ್ನ ಕೂಡ ದೇವರಿಗೆನೆ ಕೊಟ್ಟಿರುವಂತದ್ರ ಬಗ್ಗೆ.
ಹೌದು, ಆ, ಅದು ಏನಂದರೆ ಈಗ ಫಸ್ಟ್ ಸ್ಯಾಲ್ರಿಯಲ್ಲಿ ನಾವು ಯಾವಾಗಲೂ ನಮ್ದಿಷ್ಟು ಈಗ ಇರ್ತವೆ, ನಾವು ಫಸ್ಟ್ ಸ್ಯಾಲ್ರಿ ಬರುವಾಗ ಇದು ತೆಗಿಬೇಕು ಇದು ತೆಗಿಬೇಕು ಅಂತ. ಬಟ್ ಚಿಕ್ಕದ್ರಿಂದಲೂ ಅಪ್ಪ ಹೇಗೆ ಬೆಳೆಸಿದ್ದಾರೆ ಅಂದರೆ ಯಾವತ್ತಿದ್ರೂ ನಾವು ಎಲ್ಲಿಗೆ ಎತ್ತಿದ್ರು ಅದು ಸುಬ್ರಹ್ಮಣ್ಯ ದೇವರಿಂದ, ನಿಂಗೆ ಎಂತ ಆಗ್ಬೇಕಂದ್ರೂ ದೇವ್ರ ಹತ್ರ ಕೇಳು ಆಗ್ತದೆ ಹಾಗಂತ ಹೇಳಿ ನಾ ಎಂತ ಕೇಳಿದ್ರು ಅದು ಆಗಿದೆ. And it is very miraculous. ಎಂಥದೇ ಚಿಕ್ಕ ಚಿಕ್ಕ ಆಸೆ ಇದ್ರೂ ಸಹ ಅದು ಎಲ್ಲ ಈಡೇರ್ತಾ ಬಂದಿದೆ. ಆ್ಯಂಡ್ ಈಗ ನನಗೆ ಬುದ್ಧಿ ಬಂದ ಟೈಮಲ್ಲಿ ನಾವು I can realise, ಈಗ ನನಗೆ ಫೀಲ್ ಆಗ್ತದೆ, ಓ ನಾನು ಇದು ಅವತ್ತು ಪ್ರೇ ಮಾಡಿದ್ದೆ ಇದೀಗ ಆಗ್ತಾ ಉಂಟು. I am at that life. So first salary ಅಂತ ಆಗುವಾಗ ಸೆಕೆಂಡ್ ಥಾಟೇ ಇಲ್ಲ, ಅದು ದೇವರಿಗೆ ಸೇರ್ಬೇಕಂತ. ಸೊ ಅಪ್ಪನಿಗೆ ಸಹ ಅದು ತುಂಬ ಖುಷಿ. ಸೊ ಅದೆಲ್ಲ ಅಪ್ಪ ಅಮ್ಮ ಕಲಿಸಿದ ಎಲ್ಲ ಗುಣಗಳು ಹೀಗೆ ದೇವರಿಗೆ ಸೇರ್ತಾ ಉಂಟು ಅಷ್ಟೇ.
ಓಕೆ, ಊರಲ್ಲೇ ಇದ್ರೆ ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ ಡೈಲಿ ಹೇಗೆ ಅಂತ?
ಹೌದು. ಸೊ ನನ್ನ ಅಪ್ಪಂದು ಈಗ ಆ, ಎರಡು ಅಣ್ಣನವರು ಸಹ ಅಕ್ಕನವರು ಸಹ ಮಂಗಳೂರಲ್ಲಿರುದು. ಬಟ್ ಅಪ್ಪ ಮೊದ್ಲಿಂದೇ ಡಿಸೈಡೆಡ್ ಪುತ್ತೂರಲ್ಲೇ ಇರ್ಬೇಕಂತ. ಯಾಕಂದ್ರೆ ಒಂದು ದೇವ್ರನ್ನ ನೋಡ್ಕೊಳ್ಬೇಕು, ಇನ್ನೊಂದು ಅಮ್ಮನಿಗೆ ಹತ್ರ ಆಗಿರ್ಬೇಕಂತ. ಸೊ ಅದ್ರಿಂದಾಗಿ ನಾವು ಇಲ್ಲೇ ಇರುದು ಸಹ ಅದು ಸಹ ದೊಡ್ಡ ಅದೃಷ್ಟ. ಷಷ್ಠಿಗಾಗ್ಲಿ ಚೌತಿಗಾಗ್ಲಿ ಎಲ್ಲದಕ್ಕೂ ನಾವು ಇಲ್ಲಿಗೆ ಬರ್ತಾ ಇರ್ತೇವೆ. ಒಂದು ದೇವಸ್ಥಾನದ್ದು ಎಲ್ಲಾ ಆಕ್ಟಿವಿಟೀಸ್ಗೂ ನಾವು ಅಲ್ಲಿ ಪಾಲ್ಗೊಳ್ಬೇಕು, ಅಲ್ಲಿದು ಊಟ ಮಾಡ್ಬೇಕು, ಅದೆಲ್ಲ ಒಂದು ಅದೃಷ್ಟದ ವಿಷಯ. ಎಲ್ರಿಗೂ ಆ ಸೌಭಾಗ್ಯ ಇರುದಿಲ್ಲ. ಇದು ಇದೆ ಅಂತ ಒಂದು ಮಹಾರಥಿ ಆಗುವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಇದು ನೋಡುವ ಒಂದು ಪ್ರತಿ ಸತಿ ನೋಡುವಷ್ಟು ಚಾನ್ಸ್ ಸಿಗ್ತದೆ ಅಂತ. ಅದು ಎಷ್ಟು ಸತಿ ನೋಡಿದ್ರು ಸಮಾಧಾನ ಆಗುದಿಲ್ಲ ಇನ್ನು ಸಹ. So I am very grateful. ಅದು ಅಪ್ಪಂದು decision has never gone wrong. So ಅವ್ರು ಇಲ್ಲಿವರೆಗೆ ಏನು ಡಿಸಿಷನ್ ತಗೊಂಡ್ರು ದೇವರಿಗೆ ಅಮ್ಮನಿಗೆ ಹೀಗಾಗ್ಬೇಕು, ಸೊ ಅದಾಗ್ತಾ ಬರ್ಬೇಕು. ಅದು ಇಲ್ಲಿದಾಗ್ಲಿ ಅವರ ದೈವ ದೇವರದಾಗ್ಲಿ ಎಲ್ಲ ನೋಡ್ಕೊಂಡೆ ಅದಕ್ಕೆ ಸಂಬಂಧಪಟ್ಟೆ ನಾವು ಸಹ ಹಾಗೆ ಬೆಳೆದಿದ್ದಾವೆ ಅಪ್ಪನೊಟ್ಟಿಗೆ. ಸೊ ಈಗ ಲೈಫಲ್ಲಿ ಎಂತ ಡಿಸಿಷನ್ ತಗೊಂಡ್ರು ದೇವ್ರು ಇದಕ್ಕೆ ಸಪೋರ್ಟ್ ಮಾಡ್ತಾರ, ಇದು ಕರೆಕ್ಟಾ ರಾಂಗಾ, ಸೊ ಆ ಡಿಸಿಷನ್ ಎಲ್ಲ ತಗೊಳ್ಬೇಕಂದ್ರೆ ಹೀಗೊಂದು ಅನುಗ್ರಹ ಇರ್ಬೇಕು. ಸೊ ಅಲ್ಲಿಗೆ ಇದೆಲ್ಲ ಅದೃಷ್ಟನೇ ನಂದು.
ಓಕೆ, ನಾನು ನೋಡಿದ ಪ್ರಕಾರ ಅಪ್ಪ ಮತ್ತು ಅಮ್ಮ ಇಬ್ರು ಕೂಡ ತುಂಬಾ ತಾಳ್ಮೆಯಿಂದ ಶಾಂತವಾಗಿರ್ತಾರೆ. ಮಗಳು ಕೂಡ ಹಾಗೇನಾ ಹೇಗೆ ಅಂತ?
ನಾನು ಆಕ್ಚುಲಿ ನಂಗೊಬ್ಳು ತಂಗಿದ್ದಾಳೆ. ಸೊ ಅವಳು ಚಿಕ್ಕದಿರುವಾಗ ತುಂಬಾ ಪೋಖ್ರಿ. ಸೊ ನಾನು ಇನಿಷಿಯಲಿ ತಿಳಿತಿದ್ದೆ ಇವಳಿಷ್ಟು ಪೋಖ್ರಿ ಇದ್ರು ಸಹ ನಾನೆಲ್ಲ it's okay it's okay. So ಯಾವ ಮಕ್ಳಿದ್ರು ಸಹ ನಂಗೆ ಅಷ್ಟು ಬೇಗ ಈಗ ಮಕ್ಳು ಸ್ವಲ್ಪ ಚಿರಿಪಿರಿ ಮಾಡಿದ್ರು ನಂಗೆ ಸಮಾಧಾನದಲ್ಲಿ ಕೂರಿಸಿ ಮಾತಾಡುವ, ಅದು ಈಗೀಗ ನಂಗೆ ರಿಯಲೈಸ್ ಆಗ್ತದೆ ಅಪ್ಪ ಅಮ್ಮ ಸಹ ಹೀಗೆ ಬೆಳೆಸ್ತಾ ಬಂದಿದ್ದಾರೆ. ಸೊ ಒಂದು ಬೈಯುದ್ ಸಹ ಆಗ್ಲಿ ಸಮಾಧಾನ ಮಾಡಿ ಇದು ಯಾಕೆ ಮಾಡಬಾರ್ದು, ಇದು ಯಾಕೆ ಮಾಡ್ಬೇಕು, ಹಾಗೆ ಬೆಳೆಸ್ತಾ ಬಂದ. ಅಪ್ಪಂದು ಫಸ್ಟ್ ಲೆಸನ್ ತಾಳಿದವನು ಬಾಳಿಯಾನು. ಸೊ ಅದು ಆಲ್ಮೋಸ್ಟ್ ನಾನು ಫಿಫ್ಟೀನ್ ಆಗುವಾಗ್ಲೇ ಪಪ್ಪ ತಲೆಗೆ ಪೇಷನ್ಸ್ ಇದ್ದಷ್ಟು ದಿನ ನೀನು ಯಾವ ಡಿಸಿಷನ್ಸ್ ಸರಿ ತಗೊಳ್ತೀಯ ಅಂತ. ಸೊ ಅಪ್ಪನನ್ನು ನೋಡಿ ನೋಡಿ ಅಮ್ಮನನ್ನು ನೋಡಿ ನೋಡಿ ಈಗ ನಾನು ತಂಗಿ ಇಬ್ರು ಸಹ ಶಾಂತ, ಏನಿದ್ರು ಸಹ ಅದು ಶಾಂತಿಯಾಗಿ ಯೋಚನೆ ಮಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಉಂಟು. ಈಗ ಒಂದು ಮೊಬೈಲ್ ಕಳ್ದೋದ್ರು ಸಹ ಐದ್ ನಿಮಿಷ ವೆಯ್ಟ್ ಮಾಡುದು, ಅದು ಸಿಗ್ತದೆ ಆರಾಮ್ಸೆ. ಪೇಷನ್ಸ್ ಫಸ್ಟ್, ತಾಳ್ಮೆ ಆಗಿರ್ಬೇಕು. ಸೊ ಅದೆಲ್ಲ ಪಪ್ಪ ಅಮ್ಮಿ ಕೊಟ್ಟ ಗಿಫ್ಟ್ ನಮಗಿಬ್ಬರಿಗೆ ಸಹ.
ಓಕೆ, ಸಣ್ಣ ವಯಸ್ಸಿನಲ್ಲೇ ನಿಮ್ಮ ಥಿಂಕಿಂಗ್ ಲೆವೆಲ್ ತುಂಬಾನೇ ದೊಡ್ಡದಾಗಿದೆ.
ಹಾಗೆ.
ಇಲ್ಲಾಂದ್ರೆ ಫಸ್ಟ್ ಸ್ಯಾಲ್ರಿಯನ್ನ ದೇವರಿಗೆ ಕೊಡೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಅದು ದೊಡ್ಡ ಗುಣ. ಈ ಒಂದು ಗುಣ ಹೀಗೇನೆ ಇರಲಿ ಅಂತ ನಾವು ಆಶಿಸ್ತೀವಿ. ಮಾತನಾಡೋದಕ್ಕೆ ಧನ್ಯವಾದಗಳು. Thank you. S, ಇದಾಗಿತ್ತು ಸಂತೋಷ್ ರೈ ಅವರ ಧರ್ಮಪತ್ನಿ ಡಾಕ್ಟರ್ ವೀಣಾ ಅವರ ಜೊತೆಗಿನ ಮಾತುಕತೆ. ಕ್ಯಾಮರಾ ಪರ್ಸನ್ ಸುಧಾಕರ್ ಪಡೇಲ್ ಜೊತೆ ಸುಮಿತ್ರಾ, suddi news Puttur.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ ಏಳ್ನೂರೈವತ್ತರಿಂದ ಒಂದು ಸಾವಿರ ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ A C, non A C banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. Eight three one double zero nine one three seven six, nine double four eight one two zero three one five.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.